ನೋಡಿ ಸರ್ ನನ್ನ ಅನುಭವದ ಮಾತನ್ನು ನಿಮಗೆ ಹೇಳ್ತೀನಿ ದಯಮಾಡಿ ನಿಮ್ಮ ಎಷ್ಟೇ ಸಮಸ್ಯೆಗಳಿರಲಿ ತೊಂದರೆಗಳಿರಲಿ ಕಷ್ಟಗಳಿರಲಿ ಅದನ್ನು ಎಲ್ಲರಿಗೂ ಈ ಪಾಂಪ್ಲೆಟ್ ಹಂಚ್ದಂಗೆ ಹಂಚಕ್ಕೆ ಹೋಗ್ಬಿಟ್ಟು ದಯಮಾಡಿ ಹಂಚ್ಬಿಡಿ ನೀವು ಮತ್ತಷ್ಟು ಆಳವಾಗಿ ಗಾಢವಾಗಿ ಸಮಸ್ಯೆ ಒಳಗಡೆ ಮುಳುಗ್ತಾ ಇರ್ತೀರಿ ಈ ಮನುಷ್ಯ ಕೆಸರಲ್ಲಿ ಮುಳುಗ್ತದೆ ನೋಡಿ ನಿಧಾನವಾಗಿ ಹಂಗೆ ಇಳಿತಾ ಗೊತ್ತಾಗಲ್ಲ ಯಾವಾಗ ಎಳದ್ಬಿಟ್ಟ ಅಂತ ನಿಧಾನ ಇಳೀತಾ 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 ಇಳಿತಾ ಗೊತ್ತಾಗುತ್ತೆ ಅದೇ ರೀತಿ ಇನ್ನೂರ್ಸ್ ಎಲ್ಲರಿಗೂ ಹೇಳೋ ಅವಶ್ಯಕತೆ ಇಲ್ಲ ಯಾರ ಹತ್ರ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬಹುದು ಅಂತಂದರೆ ಡಾಕ್ಟ್ರ್ ಹತ್ರ ಹೇಳ್ಕೊಳ್ಳಿ ಲಾಯರ್ ಹತ್ರ ಹೇಳ್ಕೊಳ್ಳಿ ನೀವು ನಂಬಿದಂತಹ ನಿಮ್ಮ ಲೈಫ್ ಕೋಚ್ ಅಥವಾ ಸ್ಪಿರಿಚುವಲ್ ಕೋಚ್ ಶಿಕ್ಷಕ ಅಥವಾ ಗುರುಗಳು ಅಂತ ಯಾರು ಇರ್ತಾರೆ ನಾನೇ ಆಗಬೇಕು ಅಂತಿಲ್ಲ ಯಾರು ಬೇಕಾದರೂ ಆಗ ಯಾರೂ ನಿಮ್ಮನ್ನು ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ ನನ್ನ ಬದುಕಿಗೆ ಇಂಥವರ ಬಳಿ ನೀವು ಹೇಳ್ಕೊಳ್ಬಹುದೇ ಹೊರತು ಇದು ಬಿಟ್ಟು ಬೇರೆ ಯಾರ ಜೊತೆನಾದರೂ ಅದನ್ನು ಹೇಳ್ಕೊಳ್ತಾರೆ ಬೇರೆಯವ್ರ ಬಾಯಿಗೆ ತುತ್ತಾಗ್ತೀರ ಬೇರೆಯವ್ರ ಮಾತಿಗೆ ಆಹಾರವಾಗ್ತೀರ ಆದ್ದರಿಂದ ದಯವಿಟ್ಟು ಥಿಂಕ್ ಮಾಡಿ ನೀವೇ ಅದನ್ನು ಬಗೆಹರಿಸ್ಕೊಳ್ಬಹುದು ಅದರಿಂದ ಒಮ್ಮೆ ಸಮಸ್ಯೆಯ ಹೊರಗಡೆ ಬಂದು ಅದನ್ನು ನೋಡಿ ಅದರ ಅಸ್ತಿತ್ವ ನಿಮಗೆ ಗೊತ್ತಾಗುತ್ತೆ ನೀವೇ ಬಗೆಹರಿಸ್ಬಹುದು ಗೊತ್ತಾಗಲಿಲ್ಲ ಅಂತಂದರೆ ಯಾರು ಆ ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ ಇರ್ತಾರೆ ಆ ಸಮಸ್ಯೆಯಲ್ಲಿ ಬಗೆಹರಿಸುವಂಥವ್ರು ಆ ಸಮಸ್ಯೆಗಳನ್ನು ಆಲ್ರೆಡಿ ಮುಂಚೆ ಬಗೆಹರಿಸಿರೋರು ಇಂಥವ್ರ ಹತ್ರ ಬೇಕಾದರೆ ನೀವು ಹೋಗಿ ಅದನ್ನು ಬಗೆಹರಿಸ್ಕೊಳ್ಬೇಕು ಹೊರತು ಎಲ್ಲರ ಹತ್ರ ಹೇಳೋ ಅವಶ್ಯಕತೆ ಇಲ್ಲ ನಿಮ್ಮ ಗಾಡಿ ರಿಪೇರಿ ಆದರೆ ಸೀದಾ ಮೆಕ್ಯಾನಿಕ್ ಹತ್ರ ಹೋಗಿ ರೆಡಿ ಮಾಡಿಕೊಡ್ತಾರೆ ನೀವು ಹೋಗೋಕ್ಕಾಗಿಲ್ಲ ಅಂದರೆ ಯಾರಿಗಾದರೂ ದುಡ್ಡು ಕೊಟ್ಟು ಆ ಗಾಡಿನ ಹೋಗಿ ರಿಪೇರಿ ಮಾಡಿಸ್ಕೊಂಡು ಅಂತೇಳಿ ಮಾಡಿಕೊಡ್ತಾರೆ ಇವಾಗ ಒಂದು ಕಾಲ್ ಮಾಡಿದ್ರೆ ಅವರೇ ಬಂದು ಗಾಡಿ ರೆಡಿ ಮಾಡ್ಕೊಟ್ಬಿಟ್ಟು ಹೋಗ್ತಾರೆ ಅಥವಾ ಅವರೇ ಬಂದು ಟೋ ಮಾಡ್ಕೊಂಡು ಹೋಗ್ತಾರೆ ರೆಡಿ ಮಾಡ್ಕೊಂಡು ಹೋಗ್ತಾರೆ ಎಷ್ಟೊಂದು ಅನುಕೂಲಗಳಿದೆ ಸಮಸ್ಯೆಗಳಲ್ಲೂ ಅದೇ ರೀತಿ ನೂರಾರು ಸಮಸ್ಯೆಗಳು ಅದರಲ್ಲಿ ಸಣ್ಣದು ಗಾತ್ರದ್ದು ದೊಡ್ಡದು ಬೃಹದಾಕಾರವಾಗಿ ಇದನ್ನೆಲ್ಲವನ್ನು ನೀವೇ ಗಮನಿಸೋದ್ರ ಮೂಲಕ ಅದರ ಅಸ್ತಿತ್ವ ತಿಳಿಯುತ್ತೆ ಯಾವಾಗ ಸಮಸ್ಯೆಗೆ ಮೂಲ ತಿಳ್ಕೊಳ್ತಿರೋ ಆಗ ಪರಿಹಾರ ಖಂಡಿತವಾಗಿಸುತ್ತೆ ಬಟ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಪಾಂಪ್ಲೇಟ್ ಹಚ್ಕೊಂಡು ಹಂಚಕ್ಕೆ ಹೋಗ್ಬೇಡಿ ಇದರಿಂದ ಇನ್ನೊಂದಷ್ಟು ದರಿದ್ರಗಳು ಬರ್ತವೆ